ಊಟ ಆದ ಕೂಡಲೇ ಸೋಂಪಿನ ಕಾಳನ್ನ ತಿನ್ನುವಂತಹ ಅಭ್ಯಾಸ ತುಂಬಾ ಜನಕ್ಕಿರುತ್ತೆ. ಇದನ್ನ ತಿನ್ನೋದ್ರಿಂದಾಗಿ ಬಾಯಿ ಫ್ರೆಶ್ ಇರುತ್ತೆ, ಹಾಗೇನೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಅಂತ ಮಾತ್ರ ನಿಮಗ್ ಗೊತ್ತಿರಬಹುದು. ಆದ್ರೆ ಹೆಚ್ಚಿನ ಆರೋಗ್ಯಕರ ಮಾಹಿತಿಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಫೆನಲ್ ಅಥವಾ ಸೋಂಪಿನ ಕಾಳನ್ನ ಟ್ರಿಗೋನೆಲ್ಲಾ ಫೋನಮ್ ಗ್ರೇಕಮ್ ಅಂತ ಕರೀತಾರೆ. ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದಾಗಿ ಟೆಸ್ಟೋಸ್ಟೆರೋನ್ ಮಟ್ಟ ಹೆಚ್ಚಾಗುತ್ತೆ. ಇದರಲ್ಲಿರುವಂತಹ ಅಂಶ ಈ ಕ್ರಿಯೆಗೆ ಸಹಾಯ ಮಾಡುತ್ತೆ. ಇಷ್ಟೇ ಅಲ್ಲದೆ ಇದು ಮಧುಮೇಹವನ್ನ ನಿರ್ವಹಿಸೋದ್ರಲ್ಲಿ ಸಹಾಯ ಮಾಡುತ್ತೆ. ಜೊತೆಗೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ನಿರ್ವಹಿಸುತ್ತೆ, ಜೀರ್ಣಕ್ರಿಯೆಯನ್ನ ಹೆಚ್ಚಿಸುತ್ತೆ, ಹಾಗೇನೆ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚಿಸುತ್ತೆ. ಇದರಲ್ಲಿ ಅನೇಕ ಜೀವಸತ್ವಗಳಿದೆ. ಮ್ಯಾಂಗನೀಸ್, ಮೆಗ್ನೀಷಿಯಂ, ಕಬ್ಬಿಣ, ಜಿಂಕ್, ಅನೇಕ ರೀತಿಯ ಜೀವಸತ್ವಗಳು ಇದರಲ್ಲಿ ತುಂಬಿದೆ. ಸೋಂಪಿನಲ್ಲಿ anti-inflammatory properties ಇದೆ. ಇದು ಹಾಲುಣಿಸುವಂತಹ ತಾಯಂದ್ರಿಗೆ ಕೂಡ ಉತ್ತಮ. ಹೃದಯ ನಾಳಗಳ ಆರೋಗ್ಯವನ್ನ ಸುಧಾರಿಸೋದ್ರಲ್ಲಿ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ಸೋಂಪಿನ ಕಾಳನ್ನ ಊಟ ಆದ್ಮೇಲೆ ಮಾತ್ರ ಬಳಸೋದಲ್ದೇನೆ ಅಡಿಗೆಯಲ್ಲಿ ಕೂಡ ಬಳಸ್ತಾರೆ. ಭಾರತೀಯ ಅಡಿಗೆಗಳಲ್ಲಿ ಹಾಗೆ ಮೆಡಿಟರೇನಿಯನ್ ಅಡಿಗೆಗಳಲ್ಲಿ ಕೂಡ ಇದನ್ನ ಸೂಪ್, ಸಲಾಡ್, ಟೀ ಮುಂತಾದ್ರಲ್ಲಿ ಬಳಸ್ತಾರೆ. ಇನ್ನು ಸೋಂಪಿನ ಕಾಳಿನ ಚಹಾವನ್ನ ಕುದಿಸಿ ಕುಡಿಯೋದ್ರಿಂದಾಗಿ ರಕ್ತದ ಮಟ್ಟವನ್ನ ನಿರ್ವಹಿಸಬಹುದು. ದಿನಕ್ಕೆ ಒಂದು ಟೀ ಸ್ಪೂನ್ ಸೋಂಪಿನ ಕಾಳನ್ನ ಸೇವಿಸೋದು ಉತ್ತಮ ಅಂತ ಶಿಫಾರಸು ಮಾಡಲಾಗಿದೆ. ಆದ್ರೆ ಅದನ್ನ ಬಳಸೋದಕ್ಕಿಂತ ಮುಂಚೆ ಇಲ್ಲೊಂದು ಮುನ್ನೆಚ್ಚರಿಕೆ ಇದೆ. ಸೋಂಪಿನ ಕಾಳುಗಳು ಅನೇಕ ರೀತಿಯಲ್ಲಿ ಆರೋಗ್ಯಕರ ಪ್ರಯೋಜನಗಳನ್ನ ನೀಡಿದ್ರು ಹೈಪೋಗ್ಲಿಸೇಮಿಯಾದಂತಹ ರೋಗಗಳನ್ನು ತಡೆಗಟ್ಟೋದಕ್ಕಾಗಿ ನಿಯಮಿತವಾಗಿರುವಂತಹ ವ್ಯಾಯಾಮ ಅತ್ಯಗತ್ಯ. ಹಾಗೆ ರಕ್ತದಲ್ಲಿರುವಂತಹ ಸಕ್ಕರೆ ಮಟ್ಟವನ್ನ ನೀವು ಆಗಾಗ ಪರಿಶೀಲನೆ ಮಾಡಿಕೊಳ್ಳೇಬೇಕು. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada website ಅನ್ನು ನೋಡಿ. ಅನೇಕ ಲೇಖನಗಳಿಂದ ನೀವು ಮಾಹಿತಿಯನ್ನ ಪಡಿಬಹುದು.